ಆಂಟಿ ರೀ, ನೀವು ಇಲ್ಲೇ ನಿಂದ್ರಿ, ನಾ ಒಂದು ಸ್ವಲ್ಪ ವಾಶ್ರೂಮ್ಗೆ ಹೋಗಿ ಬರ್ತೀನಿ ರೀ.
ಹಾಂ, ಏನು ವಾಶ್ರೂಮ್? ನಾನು ಬರ್ತೀವಿ, ನನಗೂ ಬಂದವು.
ಇವತ್ತಿಗೆ ನಾನು ಬಿಡಂಗೆ ಅನ್ಸಕತ್ತಿಲ್ಲ. ಹಿಂದೆ ಎಲ್ಲಾದ್ರೂ ಬರ್ತೀನಿ ಅನ್ನಕತ್ತಾಳಲ್ಲ. ನಾ ಏನು ಪ್ಲ್ಯಾನ್ ಮಾಡಿ ನಾ ಮಾಡ್ಬೇಕಂದ್ರೆ ಈಕೆ ಒಂದು ಇದು ಡಮ್ಮಿ ಹಂದಿ ಮಾರಿಕೆ ಬೆನ್ನಿ ಬಿದ್ದ. ಹೆಂಗೆ ಹೋಗ್ದಕ್ಕೆ ನಾ ಬಿಟ್ಟು ಏನೋ ತಿಳಿಯವಲ್ತು. ವಾಶ್ರೂಮ್ ಕರ್ಕೊಂಡು ಹೋಗಿ ಒಳಗೆ ಹೋದ್ಕೊಂಡು ಕೊಂಡೆ ಹಾಕ್ಬಿಡು. ಹ್ಞೂ, ಕರೆಕ್ಟ್ ಐಡಿಯಾ.
ಏನು ಯೋಚನೆ ಮಾಡತ್ತೀವ? ನಡಿ ಹೋಗುನು.
ಏನಿಲ್ಲ, ನಡಿ ನಡಿ ಹೋಗೋಣ.
ಏನಕ್ಕೆ ಒಂದೇ ಮತ್ತೆ ಹ್ಞೂ ಅಂದ್ಲು? ಇದ್ರ ಏನು ಪ್ಲ್ಯಾನ್ ಇಟ್ಟಾಳ?
ನೀವೇನು ಯೋಚನೆ ಮಾಡತ್ತೀರಿ ಆಂಟಿ?
ಏನಿಲ್ವಾ, ನಡಿ ಹೋಗುನು. ಎಲ್ಲೈತಿ ಈ ವಾಶ್ರೂಮ್ ಅಂತ ಯೋಚನೆ ಮಾಡತ್ತಿದೆ.
ನಂಗೆ ಗೊತ್ತದ, ಬರ್ರಿ, ನಾ ಕರ್ಕೊಂಡು ಹೋಗ್ತೀನಿ.
ಹಾಂ ಹಾಂ ನಡಿ. ಇಲ್ಲದಾರೆ ನೀವರಿಬ್ರು? ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಯ್ತು. ದೇವ್ರೆ, ನಾ ಇಲ್ಲಿ ಏನು ಮಾತಾಡ್ತೀನಿ? ಯಾವುದು ಸೀರಿಯಸ್ ಆಗಿ ತೊಗೊಡಪ್ಪ. ನಾ ಈಕಿಗೆ ಒಂದು ಬುದ್ಧಿವಾದ ಕಲಿಸ್ಬೇಕು, ಪಾಠ ಕಲಿಸ್ಬೇಕಂತ ಏನೋ ಬೈದು ಮಾಡಿ ಏನೋ ಸುಳ್ಳು ಹೇಳತ್ತೀನಿ. ನೀವು ಒಟ್ಟ ತತ್ತಸ್ತು ಗಿತ್ತಸ್ತು ಅನ್ಬೇಡ. ಮದ ಲಕ್ಷ್ಮಿ ಅಕ್ಕ ಅಂದ್ಕೂಡೆ, ಭಾಗ್ಯ ಅಕ್ಕ ಅಂದ್ಕೂಡೆ ನನಗೆ ಕೊಂಚ ಬರತೈತಿ. ಏನೇ ಸುಳ್ಳು ಹೇಳಿ ಏನೇ ಮಾಡಲಿ, ನಾನು ಕ್ಷಮಿಸ್ಬಿಡಪ್ಪ ದೇವ್ರೆ. ಈಗ ಹೇಳಕತ್ತೀನಿ, ಪ್ಲೀಸ್ ದೇವ್ರೆ, ನಾನು ಸಪೋರ್ಟ್ ಮಾಡಿ. ಹ್ಞೂ, ಕೆಟ್ಟದಕ್ಕೆ ಒಂದು ಸ್ವಲ್ಪ ಕೆಟ್ಟದಾಗೆ ನಾ ಮುರಿಬೇಕು. ಕೆಟ್ಟವ್ರಿಗೆ ಈಗ ಹಾಗೆ ಈಗಿನ ಕಾಲದಾಗ ಹಾಗೆ ಬುದ್ಧಿವಾದ ಕಲ್ಸೋಕ್ಕಾಗಲ್ಲ. ಕೆಟ್ಟವ್ರಿಗೆ ಕೆಟ್ಟಾಗಿನೇ ಬುದ್ಧಿ ಕಲ್ಸ್ಬೇಕಾಕೈತಿ. ನಾ ಏನು ಮಾಡೋ ಪ್ರಯತ್ನಕ್ಕೆ ನೀ ನನಗೆ ಸಪೋರ್ಟ್ ಮಾಡ ಅಷ್ಟೇ.
ಅರೇ ಲಕ್ಷ್ಮಿ ಅಕ್ಕ.
ಏ ಲಕ್ಷ್ಮಿ.
ಯಾಕಕ್ಕ ಇಟ್ಟು ಸಿಟ್ಟಾಗಿ ಬರಾಕತ್ತಿ? ಏನಾಯ್ತು? ಅತ್ತಿಗೆ ಆರಾಮೈತ್ಲಾ? ಏನಂದ್ರು ಡಾಕ್ಟ್ರ್?
ಅತ್ತಿರಿ ಅತ್ತಿರಿ, ಅಮ್ಮ ಭಾಳ ಸೀರಿಯಸ್ ಐತ್ರಿ. ಹಾಂ ರೀ. ಹ್ಞೂ, ಏನು ಸೀರಿಯಸ್ ಇದ್ರೆ ಹಿಂಗೆ ಸಿಟ್ಟಾಗಿ ನೀನು? ಏನು ಮಾಡಲಿ ರೀ ಅತ್ತಿರಿ, ಎಲ್ಲ ನನ್ನಿಂದ, ಎಲ್ಲ ನನ್ನಿಂದಲ್ಲ, ಭಾಗ್ಯನಿಂದ. ಏನು ಮಾಡೋದು, ಭಾಳ ಸೀರಿಯಸ್ ಅದಾರತ್ತ ಡಾಕ್ಟ್ರ್ ಬಂದು ಬೈದು ಹೋದ್ರಿ ನಮಗೆ. ಹ್ಞೂ, ಎಲ್ಲ ಭಾಗ್ಯನಿಂದ ಆಗಿತ್ತು. ಅದಕ್ಕೆ ಸಿಟ್ಟು ಬರಾಕತ್ತೈತ್ರಿ. ಆಕೆ ಹೊಡಿಬೇಕಂತ ಹೋಗಿದ್ದೆ ರೀ. ಎಲ್ಲ ದವಾಖಾನೆ ಬಿಟ್ಟಿಸಿ ಬೈದು ಕಳ್ಸ್ಬಿಟ್ರಿ ಈ ಕಡೆ. ಅದಕ್ಕೆ ಬಂದೆ ರೀ.
ನಾ ಇಲ್ಲಂದ್ರು ಅನ್ಕೊಂಡಂಗೆ ಆಗಕತ್ತೈತಿ. ಅಕ್ಕ, ಯಾಕಕ್ಕ ಅಮ್ಮ ಜಗಳ ಮಾಡಿದ್ರಿ? ಅದೇ ಜಗಳ ಮಾಡಿ ಎರಡು ಸರಿ ಕೊಮಾಗ ಹೋಗ್ಸಿರಿ. ಮೊನ್ನ ಮತ್ತೆ ಏನು ಮಾನ್ಸ ಸಾಯಿಸ್ಬೇಕಂದಿರೇನ? ಹಿಂಗೆ ಯಾಕೆ ಮಾಡತ್ತೀರಿ ಅಕ್ಕ ಅವಳೇ?
ಲಕ್ಷ್ಮಿ, ಹಿಂಗೆ ಯಾಕೆ ಮಾಡತ್ತಿ? ಬುದ್ಧಿ ಐತಿಲ್ಲ? ಹಾಂ, ಆಕಿನೇನು ಉಳಿಸ್ಬೇಕು ಮಾಡಬೇಕು ಏನಂದಿರಿ? ಹ್ಞೂ, ಸಾಯ್ಸಿ ಹೊಡಿಬೇಕಂದು ಏನು ಅತ್ತಿರಿ? ಕರೇನ ಲಕ್ಷ್ಮಿ, ಕರೆಕ್ಟ್ ಮಾಡಿ ನೀನು. ನಾನು ಕರಿಬೇಕಿಲ್ಲ, ನಾನು ಕುತ್ತೆ ಹೊಡಿತಿದ್ದೆ ಆಕಿಗೆ. ಕರೇನಿ ಎಲ್ಲ ಆಗಕತ್ತಿದೆ ಆಕಿನಿಂದ. ನನಗೂ ಈಗ ಅನ್ಸಾಕತ್ತೈತಿ. ಅವಳಿಂದ ಯೋಚನೆ ಮಾಡಿ ಮಾಡತ್ತೇನೆ, ಕರೇನೆ ಅನ್ಸಾಕತ್ತೈತಿ. ಆಕಿನಿಂದ ಆಗೈತಿ. ಸುಮ್ಮನೆ ಬಂದರ ಆಕಿ ಇಲ್ಲಿ.
ಈಗ ಏನಾಯ್ತು ಡುಮ್ಮಿಗೆ ಹಿಂಗೆ ಮಾತು ಏನು ಮಾಡತ್ತಾಳ?
ಹೌದಿಲ್ಲ ರೀ, ಈಗ ಅನ್ಸಾಕತ್ತೈತಿಲ್ಲ ನಮಗೆ. ನಾ ಮಾತಾಡಿದ್ದು ನಾ ಮಾಡಿದ್ದು ಕರೆ ಐತೆ. ಕರೆಕ್ಟ್ ಐತಿ, ಈಗ ಅನ್ಸಾಕತ್ತೈತಿ ನಮಗೆ. ಹ್ಞೂ ನೋಡು, ಅವಳಿಂದ ಯೋಚನೆ ಮಾಡಿ ಮಾಡಿ ಈ ರೋಜಾನು ಅಂದ್ಲ. ಕರೆನ ಆಕಿನ ಮಾತು ನಿನ್ನ ಮಾತು ಕರೆ ಅನ್ಸಾಕತ್ತೈತಿ. ಇಷ್ಟು ದಿನ ಭಾಗ್ಯಕ್ಕೆ ಸಪೋರ್ಟ್ ಮಾಡಿದ್ದೆ ತಪ್ಪಾಯ್ತು. ಕರೆನೇ ಐತದು. ಆಕಿನೇ ಕೆಟ್ಟದ, ಎಲ್ಲ ಆಕಿನಿಂದ ಆತೈತೆ. ಆಕಿ ಎಲ್ಲಾರ್ದಾಗಿಂತದ್ದು ಏನೂ ಆಗೇ ಇಲ್ಲ. ಆಕಿ ಬಂದಾಗಿಂದ ಇದೆಲ್ಲ ಚಾಲು ಆಗೈತಿ. ಕರೆನೇ ಆಕಿ ಬಂದಿದ್ದಕ್ಕೆ ಇಟ್ಟೆಲ್ಲ ಹದಗೆಟ್ಟಿತ್ತು. ಇಲ್ಲಿಕಂದ್ರೆ ಅವರು ಆರಾಮಾಗಿತ್ತು, ನೀವು ಆರಾಮಾಗ್ತಿದ್ದು, ಎಲ್ಲರೂ ಆರಾಮಾಗ್ತಿದ್ರು. ಸುಮ್ಮನೆ ಕರ್ಸ್ಯಾರ ಅವ್ರು. ಹಾಂ, ಆಕಿನಿಂದ ಇದೆಲ್ಲ ಆಗಾಕತ್ತೈತಿ. ಆಕಿ ಬಿಡದೆ ಬೇಡ. ಮೊದಲ ಹೊಡೆದು ಮನೆಗೆ ಬಿಟ್ಟು ಇಲ್ಲಿ ಬಿಟ್ಟು ಕಳ್ಸೋಣಕ್ಕೆ ಹೊರಗೆ ಅಂದ್ರೆ ಬುದ್ಧಿ ಬರ್ತೈತಿ. ಅಂದ್ರೆ ನಿಮ್ಮ ಅಮ್ಮ ಚಲೋ ಅಕ್ಕ. ಹೌದು ಹೌದು ರೀ, ಹಂಗೆ ಮಾಡೋಣ್ರಿ. ಹಾಂ, ಇಲ್ಲಿಕಂದ್ರೆ ನಮ್ಮ ಅಮ್ಮಗೆ ಸಸಿ ಹೊಡಿತಾಳ್ರಿ. ಈಗ ಹತ್ರ ಫುಲ್ ಸೀರಿಯಸ್ ಅದಾರ. ಆಕೆ ಮೊದಲು ಕಳ್ಸ್ಬಿಡೋಣ್ರಿ ಅತ್ತೀರಿ. ಇಲ್ಲಿಕಂದ್ರೆ ನಮ್ಮ ಅಮ್ಮ ಏನಾದ್ರೆ ಏನು ಮಾಡೋದ್ರಿ?
ನೀವು ಬರೀ ಹಿಂಗ್ಯಾಕೆ ಮಾತಾಡತ್ತೀರಿ? ಪಾಪ ಆಕಿ ಏನು ಮಾಡ್ಯಾರ? ಅಕಸ್ಮಾತ್ ಅತ್ತಿಗೆ ಏನಾರ ಆದ್ರೆ ಅವ್ರ ಲಾಸ್ಟ್ ಮುಖ ನೋಡಕ್ರ ಬೇಡ. ಆಕಿ ಕಳ್ಸಿದ್ರೆ ಹೆಂಗೆ? ಇದು ತಪ್ಪಿ.
ಏನ ಲಾಸ್ಟ್ ಮುಖ? ನಿನ್ನ ಪ್ರಕಾರ ನಮ್ಮಮ್ಮ ಸಾಯ್ತಾನ್ ಕೊಡೇನು ನೀನು? ಏನು ಮಾತಾಡಕತ್ತಿ? ಹಾಂ ರೋಜಾ, ಏನು ಮಾತಾಡಕತ್ತಿ? ನಿನಗೆ ಅದೇ ಬೇಕಾಗಿದ್ದೇನೆ?
ಏಕ ಅಣ್ಣ ಹಂಗಂದಿಲ್ಲಕ್ಕ, ನಾ ಬರೀ ಅಂದೆ ಅಷ್ಟೇ. ಮುಂದಾಲೋಚನೆ ಮಾಡಿ ಮುಂದಿಂದ ಯೋಚನೆ ಮಾಡಿ ಅದಟ್ಟೆ. ನಾ ಇವತ್ತು ಹಂಗಂದಿಲ್ಲ. ನಮ್ಮತ್ತೆ ಚಲೋ ಇರಬೇಕು, ನಮ್ಮತ್ತೆ ಆರಾಮಿರ್ಬೇಕು. ನಾ ಎಷ್ಟು ದೇವರಿಗೆಲ್ಲ ಏನೇನೋ ಹರಕೆ ಬೇಡ್ಕೊಂಡು ನಿಂಗೆ ಗೊತ್ತೇನಕ್ಕ? ಹಾಂ, ಗೋಳು ಸೇವೆ ಅಂತ, ಆ ಸೇವೆ ಅಂತ, ಈ ಸೇವೆ ಅಂತ ಗೊತ್ತಿಲ್ಲ, ಗೊತ್ತಾಚೆ ಗುಣಾಚಾರ ಎಲ್ಲ ಯೂಟ್ಯೂಬ್ನ ನೋಡಿ ನೋಡಿ ಎಲ್ಲ ಸೇವೆ ಬಿಡ್ಕೊಂಡು ನಿನ್ನ ನಮ್ಮತ್ತಿಗೆ ಆರಾಮಾಗಿ ಆಲಿ ಆಲಿ ಅಂತ. ನಿಮ್ಗೆ ಗೊತ್ತೈತೇನು? ನಾ ಯಾಕೆ ಹಂಗೆ ಅನ್ಕೊಳ್ಳಕ? ಅವ್ರು ಆರಾಮಿರ್ಬೇಕು, ಇನ್ನೂ ನೂರು ವರ್ಷ ಬಾಳ್ಬೇಕು. ನನ್ನ ಮಕ್ಕಳು ನಮ್ಮ ನನ್ನ ಮಕ್ಕಳಿಗೆಲ್ಲ ಆಡಿಸ್ಬೇಕು, ಮೊಮ್ಮಕ್ಕಳು ನೋಡ್ಬೇಕಲ್ಲ ಆಕಿ.
ಮಂದಿ ಹೆಂಗಂದಿ ಲಾಸ್ಟ್ ಮುಖ, ಆ ಮುಖ, ಈ ಮುಖ ಅಂತ?
ನೀವೇ ಅಂದ್ರೆ ಅತಿ ಸೀರಿಯಸ್ ಅದಾಗುತ್ತೆ. ಹಾಂ, ಅದನ್ನು ನೋಡಿ ಹಂಗಂದಕ್ಕ ಅಷ್ಟೇ. ಹಾಂ, ಅವ್ರಿಗೆ ಏನಾಗಲ್ಲಕ್ಕ, ಅವ್ರು ಆರಾಮಿರ್ತಾರೆ.
ಹ್ಞೂ, ಹಿಂಗೆ ಬಾ, ಏನಾಗಲ್ಲ ಮಮ್ಮ, ಆರಾಮೇ ಇರ್ತಾರೆ. ಆಕಿ ಹೊರಗೆ ಹೋದ್ಲನ್ಕೋ ಈ ಹಾಸ್ಪಿಟಲ್ ಬಿಟ್ಟು ತನ್ನ ತಾನೇ ಆರಾಮಕ್ಕ. ಆಕಿನ ಕೆಟ್ಟ ಕಾಲ್ಗುಣದಿಂದ ಯಾವಾಗ ಯಾವಾಗ ನಮ್ಮ ಜೀವನದಾಗ ಬಂದ ಅವಾಗಿಂದ ತಾನೇ ಬರಾಗೈತಿ. ನಮ್ಮ ಜೀವನನೇ ಕುಟುಂಬ ಹೋಗೈತಿ, ಎಲ್ಲ ಆಕಿನಿಂದ ಆಗೈತಿ. ಹಾಂ, ನಿಮ್ಗೆ ಗೊತ್ತೈತೇನ್ರಿ ಅತ್ತಿ, ಇಂಥ ಭಾಳ ಸಂದರ್ಭ ಬಂದವ್ರಿ. ಯಾವಾಗೂ ಹಿಂಗೆ ಆಗೈತೆ. ಆಕೆ ಯಾವಾಗ ದೂರಗಳ ಅವಾಗ ನಾವು ಆರಾಮದೇವು. ಮದುವೆಯಾಗಿ ಯಾವಾಗ ಹೋಗ್ಯಾಳ ಅವಾಗಿಂದ ನಾವು ಭಾಳ ಚಲೋ ಅದೇವು. ಗೊತ್ತೈತೇನ್ರಿ ನಿಮ್ಗೆ? ನಮ್ಮ ಅಪ್ಪ ಎಲ್ಲ ಭಾಳ ಚಲೋ ಅದಾರ, ನಾ ಅಂದ್ರೆ ಭಾಳ ಚಲೋ ಅದೇನಿ. ಆಕಿ ನಮ್ಮ ಜೀವನದಿಂದ ದೂರ ಹೋದ್ರೆ ಭಾಳ ಚಲೋ ಇರ್ತೇವೆ. ಸುಮ್ಮನೆ ಬಂದ ದರಿದ್ರ ಮೇಲೆ ಆಕಿ ನಮ್ಮ ಜೀವನದಾಗ. ಹೌದೇನು? ನಂಗೆ ಗೊತ್ತೇ ಇಲ್ವಾ ಇವೆಲ್ಲ ವಿಚಾರ. ಈಗ ಗೊತ್ತಾಗತೈತಿ, ಈಗ ಕರೆ ಅನ್ಸಾಕತೈತಿ. ಹ್ಞೂ, ಪಾಪ ಹಿಂಗೆ ಆಗಬಾರ್ದು ಶಾಂತ ಮರಿ. ಅವ್ರು ಭಾಳ ಚಲೋ ಅದಾರ ಶಾಂತಕ್ಕ. ಹಾಂ, ನಿಮ್ಮಮ್ಮ ಭಾಳ ಚಲೋ ಅದಾರ. ಸುಮ್ಮನೆ ಆ ಮಗಳಿಗೆ ಚಲೋ ಅದ ಚಲೋ ಅದ ಅಂತ ಮ್ಯಾಲೆ ಕುಂಚಾರ. ಪಾಪ ಅವ್ರಿಗೆ ಏನು ಗೊತ್ತು ಮಗಳಿಗೆ ಇಂಥವೆಲ್ಲ ಮಾಡ್ತಾ ಆತ. ಅವ್ರಿಗೆ ಆರಾಮ ಆಗಲಿ, ನಾನೇ ತಿಳಿಸಿ ಹೇಳಿ ಬುದ್ಧಿ ಹತ್ತಿನವ್ರಿಗೆ. ಹಾಂ, ಅವಾಗ ಗೊತ್ತಾಕೈತೆ ರೀ. ಹೌದ್ರಿ, ನೀವು ಹೇಳ್ರಿ, ನಿಮ್ಮ ಮಾತು ಕೇಳ್ತಾರೆ ಅವ್ರು. ಕರೆನೇ ರೀ ಅತ್ತಿರಿ, ಚೆಂದಾಗಿ ಹೇಳ್ರಿ ನೀವು. ನಮ್ಮ ಮಾತಾಡ ಕೇಳಲ್ಲ, ಬರೀ ಭಾಗ್ಯ ಭಾಗ್ಯ ಅಂತ. ನೀವು ಚೆಂದಾಗಿ ಹೇಳ್ರಿ, ನಿಮ್ಗೆ ತಿಳಿಸಿ ಕೇಳ್ತಾರೆ ಅವ್ರ ಮಾತು. ಹ್ಞೂ.
ಇದೇ ನಿಂಗೆ ಸಡನ್ ಸರ್ಪ್ರೈಸ್. ಇಬ್ರು ನನ್ನ ಅನ್ಕೊಂಡಂಗೆ ಮಾತಾಡಕತ್ತಾರ. ಇಲ್ಲೇನೋ ಮಿಸ್ ಹೊಡಾತದ ಅನ್ಸಾತೈತಿ. ನಾಟಕ ಮಾಡತ್ತಾರ ಇಬ್ರು, ಏನೂ ತಿಳಿಯವತ್ತಲ್ಲ. ನೋಡಿದ್ರೆ ನಾಟಕ ಅನ್ಸವಲ್ತೆ. ಇಟ್ಟತನಾದ್ರೆ ಈಗ ನನ್ನ ಜೊತೆ ಅದಾಳ. ಇಡಮ್ಮಿ ಫೋನ್ ಮಾತಾಡಿಲ್ಲ, ಏನು ಫೋನಿಗೆ ತಂದಿಲ್ಲ. ಆಕಿಗೆ ಹೆಂಗೆ ಗೊತ್ತಾಗಕ್ಕೆ ಸಾಧ್ಯ ಇವರಿಬ್ಬರು ಕನೆಕ್ಷನ್? ಹ್ಞೂ, ಏನು ಏನೂ ಅರ್ಥ ಆಗವಲ್ತು ನಂಗೆ. ಏನೋ ನಡೆಯತೈತೆ ಅನ್ಸಾತೈತಿ. ಹ್ಞೂ, ಒಂದ್ಸರಿ ನಂಬಲು ನಂಬಾರ್ದು ಏನೂ ತಿಳಿಯಲ್ತಲ್ಲ. ಏನು ನನ್ನ ಬಗ್ಗೆ ಎಲ್ಲ ಗೊತ್ತಾಗಿ ಹಿಂಗೆ ನಾಟಕ ಮಾಡತ್ತಾರೋ ಏನೇ, ನಾ ಹಂಗೆ ಭಾಳ ಯೋಚನೆ ಮಾಡಾಕತ್ತೀನೋ ಏನೂ ತಿಳಿಯವಲ್ತು. ಆದರೂ ದೇವ್ರೆ, ನಾ ಹೇಳ್ದಂಗೆ ಮಾಡಾಕತ್ತಿ. ಮತ್ತೆ ಎಲ್ಲ ಕರ್ಕೊಂಡ್ಬರೋದು ನಿನ್ನ ಕಡೆ. <laughs> ನಾನು ಅಷ್ಟೇ ಇಲ್ಲ, ನಾನೇ ರಾಣಿ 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 ರೋಜಾ ರಾಣಿ. <laughs> ಲವ್ ಲವ್ ಕರ್ಕೋಕಿ.
ನೋಡು ಸಸಿ, ಏನೋ ಒಬ್ಬಕಿನ ಗುಣಗುಣ ಮಾತಾಡತ್ತಾಳಕಿ. ಹ್ಞೂ ರೀ, ನಾನು ಅತ್ತೆ ನೋಡತ್ತೀನಿ ರೀ. ನಾನು ಸುಮ್ಮನೆ ನಮ್ಮ ಆ್ಯಕ್ಟಿಂಗ್ ನಾವು ಇರೋಣ ರೀ, ಮಾತಕ್ಕೆ ಗೊತ್ತಾಗಬಾರ್ದು. ಸುಮ್ಮನೆ ಸುಮ್ಮನೆ. ಹ್ಞೂ ಹ್ಞೂ ಏ ರೋಜಾ, ಹೇಳೋದು ಕರೆಕ್ಟ್ ಐತಿಲ್ಲ? ಆಕೆ ಕಳ್ಸೋನಿಲ್ಲ.
ನನಗೆ ಗೊತ್ತೇ ಇಲ್ರಿ, ಇಷ್ಟೆಲ್ಲ ಆಗೈತಿ ತ್ರಾಸ. ನೀವು ಹೇಳೋದು ನಡೆ ಅನ್ಸಾಕತ್ತೈತಿ. ನಾ ಭಾಳ ಒಳ್ಳೇದದ ಅನ್ಕೊಂಡಿದ್ದೆ ಮುಖ ನೋಡಿ ಅಕ್ಕ ಬಾಕಿ ಅಕ್ಕ ಹಿಂಗೆಲ್ಲ ನಂಗೆ ಗೊತ್ತೇ ಇಲ್ರಿ. ಹಿಂಗೆ ಅದಾಳ ಅಂದ್ರೆ ಮೊದಲು ಕಳ್ಸಿರಕ್ಕಿ ಇಲ್ಲಿ ಇಟ್ಕೊಳ್ಳೋಳ ಕೇಳ್ಕೊಳ್ಳೋ. ನಮ್ಮ ಅತ್ತೆ ಆರಾಮ ಕಾಯಿನ. ಹ್ಞೂ, ನಮ್ಮ ಅತ್ತೆ ಆರಾಮ ಅಂದಮೇಲೆ ಆ ದೇವ್ರು ಈ ದೇವರೆಲ್ಲ ಬಡ್ಕೊಂಡು ಎಲ್ಲ ಏಟೇಟು ಏನೇನು ಬಡ್ಕೊಂಡು ಅದನ್ನೆಲ್ಲ ಪೂರೈಸ್ಬೇಕು ರೀ. ಹಾಂ ರೀ, ಲಗುನಿ ಆಕಿಗೆ ಕಳ್ಸ್ಬಿಡ್ರಿ ಕಳ್ಸ್ಬಿಡ್ರಿ. ಹ್ಞೂ, ಮಾತಿಗೂ ಕಳ್ಸಿಕಂದ್ರು ಹೊಡೆದರ ಮಾಡಿ ಹೆಂಗಾರ ಕಳ್ಸ್ರಿ.
ಹಾಂ, ಹಂಗೆ ಐತಿ ಈಗ. ಹೆಂಗಾದ್ರೂ ಹಾಸ್ಪಿಟಲ್ನ ಆಸಿಡ್ ಇರ್ತೈತಿ, ಅದನ್ನ ನೋಡ್ಕೊಂಡು ಅಂಜಿಸಿ ಕಳಿಸ್ತೀನಿ ಆಕಿ ತಡಿ. ಯವ್ವ ಸೊಸಿ, ಹಾಗೆಲ್ಲ ಮಾಡಬೇಡ. ಹೇಳ್ಕೊಂಡು ಪೊಲೀಸರು ಹೊಡಿತಾರೆ ನಿಂಗೆ. ಹಂಗೆ ಮಾತಿನ ಕಳ್ಸೋಣ ನಡಿ ಸುಮ್ಮನೆ. ಹೊಡಿದ್ ಗಿಡಿದು ಏನು ಬೇಕಾಗಿಲ್ಲ.
ಮತ್ತು ಮಾತಿನ ತಿಳಿಕಂದ್ರೆ ಕೈ ಪಟ್ಟ ಕಾಲು ಪಟ್ಟ ಬೇಕೇ ಇಲ್ರಿ. ಯಾಕಂದ್ರೆ ಈಗಿನ ಕಾಲ ಯಾರಿಗೂ ತಿಳಿಯಲ್ರಿ.
ಹ್ಞೂ, ಹಾಸ್ಪಿಟಲ್ನಾಗ ಇದು. ಹ್ಞೂ, ನಾಲ್ಕು ಮಂದಿ ನೋಡ್ತಿರ್ತಾರೆ. ಮನಿ ಆದ್ರೆ ನಡೀತಿತ್ತೆ. ಹ್ಞೂ.
ಹೆಂಗಾರ ಇರಲಿ ರೀ, ಮೊದಲ ನಮ್ಮವ್ರು ನಮಗೆ ಬೇಕಂದ್ರೆ ನಾವು ಯಾವ ಜಾಗಕ್ಕೆ ನೋಡ್ಬಾರ್ದು.
ಕರಿ ರೋಜಾ, ನೀ ಹೇಳೋದು ಕರೆ ಐತಿ. ನಮ್ಮವ್ರು ನಮಗೆ ಆರಾಮಿರ್ಬೇಕಂದ್ರೆ ಎಲ್ಲೂ ನೋಡ್ಬಾರ್ದು, ನಮ್ಮವ್ರ ನಾಟ ನೋಡ್ಬೇಕು. ಹ್ಞೂ, ಯಾವ ಜಾಗದಾಗ ಎಲ್ಲ ದೇವತೆ ಏನೂ ನೋಡ್ಬಾರ್ದು. ಹ್ಞೂ, ಕರೆ ಐತಿ ನೀ ಹೇಳೋದು. ಆದ್ರೆ ಮತ್ತೆ ಇದು ನಿಮ್ಮ ಅಮ್ಮಾಗೆಲ್ಲ ಗೊತ್ತಾದ್ರೆ ಮತ್ತೆ ಅವರು not serious ಆದ್ರೆ ಏನು ಮಾಡ್ತಿ? ನನಗೂ ಅದು ಚಿಂತೆ ಹಿಡ್ದೈತಿ. ಅದಕ್ಕೆ ಸುಮ್ಮ ಕೂತೀನಿ ರೀ. ಅದಕ್ಕೆ ಸುಮ್ಮದಿನ ಇಲ್ಕಂದ್ರೆ ಯಾವಾಗೂ ಕಳಿಸ್ತಿದ್ದೆ. ಅದಕ್ಕೆ ಸುಮ್ಮದಿನ ರೀ ನಾ.
ಸುಮ್ಮನೆ ತಪ್ಪಾಗೈತಕ್ಕ, ಮೊದಲು ಕಳ್ಸಿ ನಡಿಯಕ್ಕ.
ಹ್ಞೂ, ಯೋಚನೆ ಮಾಡತ್ತೀನಿ ತಡಿ, ಏನು ಮಾಡೋದಂತ.
ಇಷ್ಟೊತ್ತನ ಏನು ದೊಡ್ಡ ದೊಡ್ಡ ಮಾತಾಡಿ ಯೋಚನೆ ಮಾಡ್ತಿರ್ತ ಏನು ತಿಳಿವಲ್ದು. ಇಷ್ಟೊತ್ತನ ಯೋಚನೆ ಮಾಡತ್ತಿಲ್ಲ, ಮತ್ತೆ ಯೋಚನೆ ಮಾಡೋಣ ಮತ್ತೆ ತೀರಟ ಅವ್ರ ಜೀವನ ಅತ್ತಿದ ಜೀವನ ಮೇಲೆ ಕಳಿಸ್ತಾಳ್ರಿ. ಆರಾಮ ಏನೋ ಹದಗೆಡಿಸ್ತಾ ಆರೋಗ್ಯ.
ಹೌದು, ಕರೆ ಐತಿ. ನಡಿ, ಹೋಗೇ ಬಿಡ. ನನಗೇನು ಬಿಡಬೇಡ. ಕೂದಲೇ ಚಿಪ್ರಿ ಇಟ್ಕೊಂಡ್ರೆ ಹೊರಗೆ ಹಾಕು. ನಡಿ ಕಡೆ.
ಹ್ಞೂ ಹ್ಞೂ ನಡ್ರಿ ನಡ್ರಿ.
ನಡಿ, ಹೋಗೇ ಬಿಡ ನಡಿ. ಎಲ್ಲದ ಮೊದಲು ನಡಿಕೆ. ನಡಿ ರೋಜಾ, ನೀನು ನಡಿ.
ಊರಿ ನಾ ಬರ್ತೀನಿ ರೀ. ನಂಗೆ ವಾಶ್ರೂಮ್ಗೆ ಹೋದಿದ್ದು ಮರ್ತು ಬಿಟ್ರೇನ್ರಿ ನೀವು? ನಾವು ಹೋಗಿ ಬರ್ತೀನಿ ನಡ್ರಿ.
ಈ ಟೈಮ್ದಾಗ ವಾಶ್ರೂಮ್ ಬೇಕು ನಿಂಗೆ?
ಅಯ್ಯೋ, ಅದು ಈ ಟೈಮ್ ಆ ಟೈಮ್ ಕೇಳ್ತೈತೇನ್ರಿ? ಬರೋದು ಬರೋದೇ ಇಲ್ರಿ ಆಂಟಿ ರೀ.
ಆಯ್ತಾಯ್ತು, ಹೋಗಿ ಬಾ ಲಗುನ.
ಹಾಂ ರೀ, ನೀವು ನೋಡ್ರಿ, ಬಂದೆ ರೀ. ಏ ಹೋ ಕೇ ಹೋ ಏ ಹೋ, ಹಾಸ್ಪಿಟಲ್ ಇಟ್ಟು ಮಂದಿ ಡ್ಯಾನ್ಸ್ ಮಾಡಕ್ಕೆ ಮನ್ಸು ಬರ ಡ್ಯಾನ್ಸರ್ ಮಾಡಕ್ಕೆ ಮನ್ಸು ಬರತೈತಿ. ಇಷ್ಟು ಮಂದಿ ಅದಾರ, ಮಂದಿ ನಗ್ತಾರತ್ತೆ. ಸುಮ್ಮನೆ ಹಿಂಗೆ ಬಂದ ಆಸ್ಪತ್ರೆ ಹೋಗಿ ಹಾಕಿದ್ರೆ ಮಾಡಿ ಹೂವ ನಾನು ಅನ್ಕೊಂಡಂಗೆ ಆಯಿತು. ಎಲ್ಲ ಆಗಕತ್ತೈತಿ. ಏನು ಏನು ಎಫರ್ಟ್ ಹಾಕ್ಲಾರ್ದ ಆಗತೈತಿ. ಬಾಯಿ ಯೋಚನೆ ಮಾಡ್ಬಿಟ್ರೆ ಎಲ್ಲ ಕಡಿಮೆ ಐತಿದೆ. ನೀನು ಸುಮ್ಮನೆ ಏನೋ ನೆಗೆಟಿವ್ ಥಾಟ್ ಹಾಕೋಬೇಡ, ಎಲ್ಲ ಪಾಸಿಟಿವ್ ಆಗಿರ. ಏ ಹೋ ಟೇ ಹೋ ಕೆ ಹೋ ಕೆ ಹೋ, ಹೋದ್ಲು ನಮ್ಮ ಅತ್ತೆ ಹೋದ್ಲು, ಅವಾಗ ಹೋದ್ಲು, ಈ ಲಕ್ಷ್ಮಿಗೂ ಹೊರಗೆ ಹಾಕ್ತೀನಿ, ಇಡೀ ಆಸ್ತಿಗೆ ಮನೆ ವಾರಸ್ದಾರಿ ನಾನೇ. ಏ ಹೋ ಕೆ ಹೋ. <laughs>